ಇಪ್ಪತ್ತೇಳು ಕುಂಟೆ ಎರಡು ಲೈನ್ ಹಾಕಿದ್ದಾರೆ. ಇದೇ ಜಾಗ ವಾಟರ್ ಬೆಲ್ಟ್ ಇರುವಂಥ ಜಾಗ. ಈಸ್ಟ್ ಫೇಸ್ ಬರುತ್ತೆ ಜಾಗಕ್ಕೆ. ರಸ್ತೆ ಬಂದು ಈಸ್ಟ್ ಫೇಸ್ ಇದೆ. ವಾಸ್ತು ಪ್ರಕಾರವಾಗಿರುವಂಥ ಜಾಗ. General land, legal paper. East ಫೇಸ್ಗೆ ಸುಮಾರು ಈಸ್ಟ್ ಈ ರಸ್ತೆಗೆ ಸುಮಾರು ಒಂದು ನೂರ ಮೂವತ್ತಡಿ ಸಿಗುತ್ತೆ. ಬೆಂಗಳೂರಿಂದ ಸುಮಾರು ಎಂಬತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಅಕ್ಕಪಕ್ಕ ಒಳ್ಳೆ ತೋಟಗಳು ಕೂಡ ಇದೆ. ತೆಂಗಿನ ತೋಟಗಳೆಲ್ಲ ಇದೆ, ಫಾರ್ಮ್ ಹೌಸ್ಗಳಿದೆ. ಜನರಲ್ ಲ್ಯಾಂಡು, ಲೀಗಲ್ ಪೇಪರ್ ಇದೆ. ಇಪ್ಪತ್ತೇಳು ಕುಂಟೆ land. N H two nought nine N ಎಚ್ಚಿಂದ ಸುಮಾರು ಒಂದು ಆರು ಆರು ಕಿಲೋಮೀಟ್ರ್ ಆಗ್ಬೋದು ಆಗುತ್ತೆ. ನೋಡಿ, ಪಕ್ಕದಲ್ಲಿರುವಂಥ ಫಾರ್ಮ್ ಹೌಸ್ ಇದು. ಪಕ್ಕದಲ್ಲಿರುವಂಥ ಒಂದು ಫಾರ್ಮ್ ಹೌಸ್ ನೋಡಿ, ಶಾ ಮಾಡಿದ್ದಾರೆ ಫಾರ್ಮ್ ಹೌಸ್. ಮೆಟ್ಲಿಂಗ್ ರೋಡು, ಮೂವತ್ತ್ಮೂರು ಅಡಿ ಮೆಟ್ಲಿಂಗ್ ರೋಡು ಇದು. ಟಾರ್ ರೋಡಿಂದ ಜಸ್ಟ್ ನೂರು ಮೀಟ್ರಲ್ಲಿರುವಂಥ ಒಂದು ಮೆಟ್ಲಿಂಗ್ ಲ್ಯಾಂಡು. ಬಸ್ ರೂಟು, ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ವ್ಯವಸ್ಥೆನೂ ಸಹ ಇದೆ. ವಿದ್ಯುತ್ ಬೋರ್ವೆಲ್ ಹಾಕೊಂಡ್ರು ಸಹ ನೀವು ಬೋರ್ವೆಲ್ ಹಾಕೊಂಡ್ರು ಸಹ ಸರ್ವಿಸ್ಗೆ ಕಂಬ ಕೂಡ ಇದೆ ಪಕ್ಕದಲ್ಲೇ. ತುಂಬ ಚೆನ್ನಾಗಿದೆ ಲ್ಯಾಂಡು. ರೆಡ್ ಸಾಯಿಲ್ ಇದೆ ಭೂಮಿ. ನಮಸ್ಕಾರ.